Banjara Media ನೋಡ್ತಿರುವಂತಹ ವೀಕ್ಷಕರಿಗೆ ಸ್ವಾಗತವನ್ನು ಮಾಡ್ತಾ, ಈಗ ನಾವು ತೋರಿಸ್ತಾ ಇರೋದು ಬಿ ಬಿ ಲಮಾಣಿ ಅಂತ ಹೇಳಿ ಪೊಲೀಸ್ ಮಹಾಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಆಂಟಿ ಕರಪ್ಷನ್ ರಾಜ್ಯಾಧ್ಯಕ್ಷರು. ಇವರು ಕೆಲವೊಂದು ಯೋಗಗಳನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ಯೋಗಗಳನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ನಾವು
ನಾವು ವಾಕಿಂಗ್ ಹೋಗ್ತೀವಿ 5:30 ಗಂಟೆಗೆ. 5:30 ಗಂಟೆಗೆ ನಾವು 1 ಲೀಟರ್ ನೀರನ್ನು ಕುಡಿದು ವಾಕಿಂಗ್ ಹೋಗ್ತೀವಿ. ಈಗ ಈ ನೀರ್ ಇದು ಖಾಲಿ ಚರಿಗೆ ಇದೆ, ನಾವು ನೀರು ಕುಡಿದು ತೋರಿಸ್ತೀವಿ ನಿಮಗೆ.
ಎಲ್ಲ ಮೂಗ್ಲಿಂತ್ರನೇ ಇದು ಮಾಡೋದು, ಎರಡು ಎರಡು ಮೂಗ್ಲಿಂತ್ರ ಕುಡಿತೀರ ಅದನ್ನ?
ಯಾವುದು?
ಈ ನೀರ ಎರಡು ಮೂಗ್ಲಿಂತ್ರ ಕುಡಿತೀರಿ?
ಎರಡು ಮೂಗ್ದಿಂದ ಕುಡಿತೀವಿ.
ಕುಡಿಯೋದು.
ಲೀಟರ್ ನೀರ್ ಕುಡಿದ ನಂತರ ಮೂಗದಿಂದ 1 ಲೀಟರ್ ನೀರ್ ಕುಡಿದ್ರ ಬಾಯಿದಿಂದ 4 ಲೀಟರ್ ನೀರ್ ಕುಡ್ದಂಗ ಆಕ್ಕದ.
ಹಾ, ಹಾ, ಹಾ.
ಮೂಗದಿಂದ ಏನ ನಾವು 1 ಲೀಟರ್ ನೀರ್ ಕುಡಿತೀವಿ, ಅದು ಬಾಯಿದಿಂದ 4 ಲೀಟರ್ ನೀರ್ ಕುಡ್ದಂಗ.
ಈಗ ಮೂಗ್ಲಿಂತ್ರ ಕುಡಿಯೋದ್ರಿಂದ ಏನೇನ್ ಆಗ್ತದೆ?
ಅದು ನಮ್ಮ ಇದು ಏನದ ಬೇರೆಯವ್ರದ್ದು ಎಲ್ಲಾ ಇವು ಡ್ರೈನೇಜ್ ಕಟ್ಟಾಗ ಮೂಗಿಂದ ಡ್ರೈನೇಜ್ ಕಟ್ಟದವ. ನಮ್ದು ನ್ಯಾಷನಲ್ ಹೈವೇ ಇದ್ದಂಗ ಅದ. ಯಾಕಂದ್ರ ಇದರಿಂದ ಆಗು ಹೋಗುಗಳಂದ್ರ ಎಲ್ಲಾ ಕಪ್ಪ ವಾತ ಏನ್ರಿ ಇತ್ತು ಅಂತ ತಿಳ್ಕೊರಿ. ಒಳಗ ಈಗ ನಮ್ಮ ನೀರು ಕುಡಿದ ನಂತರ ನನ್ನ ಹೊಟ್ಟೆಯನ್ನು ಫ್ರಿಜ್ ಒಳಗ ಇಟ್ಟಂಗ ಅಕ್ಕದ. ಫ್ರಿಜ್ ಒಳಗ ಮತ್ತ ಕಿಡ್ನಿ ದೋಷ ಆಗ್ಲಿ, ಲಿವರ್ ದೋಷ ಆಗ್ಲಿ, ಯಾವುದೇ ಸಮಸ್ಯೆ, ಹೊಟ್ಟೆಯ ಸಮಸ್ಯೆಗಳ ಏನದ ಅದು ಕಂಪ್ಲೀಟ್ ಬಗೆಹರಿಸ್ತದೆ. ಇದು ನಮ್ಮ ಬ್ರಹ್ಮ ಅಂದ್ರ ಒಂದ್ ತರ ಒಂದ್ ಟೈಪ್ ಇದು ಆಗತ್ತೆ. ಇದು ನೀರ್ ಇದು ಮಾಡುವ ಮೊದಲ ನಾವು ನೀರ ತುಂಬ್ಕೋಬೇಕು ಬಾಯಾಗ.
ಇದು ನೀರನ್ನ ತುಂಬ್ಕೊಂಬಂದು ಎಕ್ದಮ್ ಮನುಷ್ಯ ಒಂಥರ ಜಪಕ್ ಕೂತಂಗ ಆಕ್ಕದ. ಇದಕ್ಕೆ ಏನತ್ತಾರಂದ್ರ ಇದು ಸೂತ್ನೇತಿ. ಸೂತ್ನೇತಿ ಅಂತಾರೆ ಇದಕ್ಕೆ.
ಎಲ್ಲಿ ಸಿಗುತ್ತೆ ಇದು?
ಇದು ಭೋಪಾಲ್, ಅಲ್ಲೇ ಭೋಪಾಲ್ ಒಳಗೆ ಸಿಗುತ್ತೆ ಇದು.
ನೋಡಿ ಸ್ನೇಹಿತರೆ, ಯಾವ ರೀತಿ ಅವರು ಸೂತ್ನೇತಿ ಅಂತ ಹೇಳಿ ಯಾವ ರೀತಿ ಮಾಡ್ತಾ ಇದ್ದಾರೆ. ಮೂಗ್ನಲ್ಲಿ ಹಾಕೊಂಡು ಬಾಯಿಯಿಂದ ತೆಗೆದು ಅದನ್ನ ಒಂದು ರೀತಿಯಿಂದ ಸ್ವಚ್ಛ ಮಾಡ್ತಾ ಇದ್ದಾರೆ ಅವರು.
ರೈಟ್ ನೋಸ್ ದಿಂದ ಸೂತ್ನೇತಿ ಕ್ಲೀನ್ ಮಾಡೋದು.
ಈಗ ಬಲ ಮೂಗಿನಿಂದ ಹಾಕೊಂಡು ಅದೇ ಸೂತ್ನೇತಿಯನ್ನು ತಗೊಂಡು ಬಾಯಿಯಿಂದ ತೆಗೆದು ಅದನ್ನು ಸಹಿತ ಯಾವ ರೀತಿ ನಮ್ಮ ಮೂಗಿನ ಎರಡು ಹೊಕ್ಕಳುಗಳನ್ನು ಯಾವ ರೀತಿ ಅವರು ಸ್ವಚ್ಛ ಮಾಡ್ತಾ ಇದ್ದಾರೆ ಮೊದಲು ನೋಡಿ. ಎಷ್ಟು ಇಂಥ ವಯಸ್ಸಿನಲ್ಲಿ ಸಹಿತ ಕಲ್ಮಶಗಳು ಎಲ್ಲ ಹೊರಗೆ ಬಂದ್ಬಿಡ್ತವೆ. ಮೂಗು ಆಗಲಿ ಸ್ವಚ್ಛ ಆಗಿರುತ್ತೆ, ಕಫ ಆಗಲಿ ಏನೇ ಇದ್ರೂ ಸಹಿತ ಕ್ಲೀನ್ ಆಗ್ತದೆ ಅಂತ ಹೇಳಿ ಅವರು ಮಾಡಿ ತೋರಿಸಿದ್ದಾರೆ. ಅದಕ್ಕೆ ಹೌದು, ಬಿ ಬಿ ಲಮಾಣಿಯವರು ಅವರಿಗೆ ಸುಮಾರು ನಿಯರೆಸ್ಟ್ 72 ವರ್ಷ ಆದರೂ ಸಹಿತ ಒಬ್ಬ ಯಂಗ್ ಸ್ಟಾರ್ ಹುಡುಗನಂತೆ ಕಾಣಿಸ್ತಾ ಇದ್ದಾರೆ.
72.
ಯಾಕಂತಂದ್ರೆ ಅವರಿಗೆ ಆ ರೀತಿ ಪರಿಶ್ರಮ ಸಹಿತ ಆರೋಗ್ಯದ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾ ಇರುವಂತ ಇವರಿಗೆ ಇಲ್ಲಿವರೆಗೆ ಅವರಿಗೆ BP ಆಗಲಿ ಶುಗರ್ ಆಗಲಿ ಯಾವುದು ಏನೂ ಇಲ್ಲ. ಆದರೂ ನಡೆಯೋ ಮುಂದಾಗಲಿ ಅಥವಾ ಓಡೋ ಮುಂದರೂ ಸಹಿತ ಎಕ್ಸ್ಪರ್ಟ್ ಅನ್ನ ಹೊಂದಿದ್ದಾರೆ ಅವರು. ಯಾಕಂದ್ರೆ
ಹಾಲು, ತುಪ್ಪ, ಅಕ್ರೋಟ್ ಎಣ್ಣೆ, ಬದಾಮ್ ಎಣ್ಣೆ ಎಲ್ಲದ ಹಾಲಿನಲ್ಲಿ ಮಿಕ್ಸ್ ಮಾಡಿ ಎರಡು ಮೂಗಿನಿಂದ ಅರ್ಧ ಅರ್ಧ ಲೀಟರ್ ಅನ್ನ ನೀವು ಹಾಲನ್ನು ಕುಡಿತೀವಿ. ಆ ಹಾಲನ್ನು ಶರೀರದ ಎಲ್ಲಾ ಭಾಗದಲ್ಲಿ ನ್ಯಾರೋ ಸಿಸ್ಟಮ್ ಅಲ್ಲಿ ಎಲ್ಲಾದ್ರೊಳಗ ಹೋಗಿ, ಕೆಲವರು ಹೇಳ್ತಾರ ತುಪ್ಪ ತಿಂದ್ರ ಕಾಲಿಸ್ಟ್ರಾಲ್ ಆಗತ್ತ. ನಾವು ತುಪ್ಪ ಇದು ಹಾಗೆ ಮೂಗಿದಿಂದ ತಗೊಂಡ್ರ ಕಾಲಿಸ್ಟ್ರಾಲ್ ಅನ್ನ ಬರ್ನ್ ಆಕ್ಕದ. ಕಾಲಿಸ್ಟ್ರಾಲ್ ಬರ್ನ್ ಆಕ್ಕದ, ಎಲ್ಲಾ ಕ್ಲೀನ್ ಆಕ್ಕದ, ಹಾರ್ಟ್ ಇರಲ್ಲ, BP ಇರಲ್ಲ, ಕಿಡ್ನಿ ಸ್ಟೋನ್ ಆಗಲ್ಲ, ಹಂಗಿಲ್ಲ, ಕಿಡ್ನಿ ಹಾಳಾಗಂಗಿಲ್ಲ, ಲಿವರ್ ಹಾಳಾಗಂಗಿಲ್ಲ, ಎಲ್ಲಾ ತರದ ಒಂದೇ ಮಧ್ಯ. ಎಲ್ಲಾಕ್ಕಿಂತ ಹೈಯೆಸ್ಟ್ ವಿದ್ಯೆ ಅಂದ್ರೆ ಇದು ಷಟ್ ಕ್ರಿಯೆ ಅಂತಾರ. ಟೋಟಲಿ ಷಟ್ ಕ್ರಿಯೆ, ನೇತಿ ಕ್ರಿಯೆ, ಜಲ್ ನೇತಿ, ಸೂತ್ ನೇತಿ, ಇವು ಏನು ದೂದ್ ನೇತಿ, ಘೀ ನೇತಿ, ಎಲ್ಲಾ ನೇತಿಗಳನ್ನ ನಾವು ಮಾಡುತ್ತಾ ಬಂದ್ರ ನಮ್ಮ ಆಯುಷ್ಯನ್ನು ಮತ್ತು ಆರೋಗ್ಯವಂತ. ನಾವು ಎಷ್ಟು 72 ವಯಸ್ಸಿದ್ದರೂ ನಮಗೆ 50 ವಯಸ್ಸು ಇರಬೇಕು, 40 ವಯಸ್ಸು ಇರಬೇಕು ಅಂತ ಜನ ಮಾತಾಡ್ಕೊಳ್ಬೇಕು. ಹಂಗ ಅಂತ ಇದು ಕ್ರಿಯೆಯನ್ನು ಅದ.
ಸರಿ.
ಬದಾಮ್ ಎಣ್ಣೆ, ಬದಾಮ್ ಎಣ್ಣೆ ರೀ ಇದು.
ಎಷ್ಟು ml ಹಾಕ್ತಾ ಇದ್ದೀರಿ?
ಇದು 10 ml.
ತೋರಿಸಿ.
10 ml ರೀ ಇದು. 10 ml ಹಾಕ್ತಾ ಇದ್ದೀನಿ.
ಇದರಲ್ಲಿ ಹಾಲಲ್ಲಿ.
ಹಾಲಲ್ಲಿ. ಅದು 10 ml.
ಯಾವ ಎಣ್ಣೆ ಸರ್ ಇದು?
ಅಕ್ರೋಟ್.
ಅಕ್ರೋಟ್ ಎಣ್ಣೆ.
ಅಕ್ರೋಟ್ ಎಣ್ಣೆ 10 ml. ಇದು ಸ್ಟ್ಯಾಂಡರ್ಡ್. ಎಲ್ಲಾ ಕಾಸ್ಟ್ಲಿ ಇದ್ದಿದೆ ಅದಾವ, ಬದಾಮ್ ಆಗ್ಲಿ ಇದು ಆಗ್ಲಿ. ಅಕ್ರೋಟ್ ಎಣ್ಣೆ ಸ್ಟ್ಯಾಂಡರ್ಡ್ ಎಣ್ಣೆ, ಶಕ್ತಿಯುತವಾದ ಎಣ್ಣೆ ಇದು.
ಇದರಲ್ಲಿ ಹಾಕ್ಬೇಕು.
ತುಪ್ಪ.
ಯಾರು ಆಕಳ ತುಪ್ಪನ?
ಇದು ಆಕಳ ತುಪ್ಪ, ಭೋಪಾಲದಿಂದ ಬರ್ತದ. 3700 ರೂಪಾಯಿ ಇದು ಲೀಟರ್ ಇದು.
ಹ್ಮ್ ಹ್ಮ್
ಇದು ರೀ.
ಇದು ಪ್ಯೂರ್ ಆಕಳ ತುಪ್ಪ.
ಆಕಳ ತುಪ್ಪ, ಪ್ಯೂರ್ ಗೀರ್ಗಾವ್, ಗೀರ್ ಆಕಳ ಹಾಲು.
ಈಗ ಅವ್ರು ಹೇಳ್ದಂಗೆ ಏನೇನು ಮಿಕ್ಸ್ ಮಾಡಿದ್ರಲ್ಲ ಹಾಲನ್ನ ಈ ರೀತಿ ಮಿಕ್ಸ್ ಮಾಡ್ಕೊಂಡು 1 ಲೀಟರ್.
ಇದು ಇದರಲ್ಲಿ ಹಾಲು, ಅಕ್ರೋಟ್ ಎಣ್ಣೆ, ತುಪ್ಪ, ಬದಾಮ್ ಎಣ್ಣೆ ಎಲ್ಲ ಮಿಕ್ಸ್ ಇರುತ್ತೆ. ಎಷ್ಟಂದ್ರ ಇದು ತುಪ್ಪ 20 ml ಮತ್ತು ಅಕ್ರೋಟ್ ಎಣ್ಣೆ 10 ml ಮತ್ತ ಬದಾಮ್ ಎಣ್ಣೆ 10 ml. 1 litre ಹಾಲಲ್ಲಿ ಮಾಡ್ತೀವಿ. ಇದು ಪ್ಯೂರ್ ಆಕಳದ ಹಾಲು.
ಬಲ ಮೂಗಿಲಿಂತ್ರ ಅವರು ಅರ್ಧ ಲೀಟರ್ ಹಾಲವನ್ನ ಏನು ಮಿಕ್ಸ್ ಮಾಡಿದ್ರಲ್ಲ ಹೇಳಿದ್ರಲ್ಲ ಅವರು, ಆಕಳ ಹಾಲನ್ನ ಬಲ ಮೂಗಿಲಿಂತ್ರ ಅವರು ಯಾವ ರೀತಿ ಕುಡಿತಾ ಇದ್ದಾರೆ ನೋಡಿ. ಮತ್ತೆ ಅರ್ಧ ಲೀಟರ್ನ ತಮ್ಮ ಎಡೆಯ ಮೂಗಿನಿಂದ ಕುಡಿತಾ ಇದ್ದಾರೆ ಅವರು ಅರ್ಧ ಲೀಟರ್ ಹಾಲು.
ಎಡ ಎಡ.
ಈಗಿನ ಆರೋಗ್ಯವಾಗಿ ಇರಬೇಕಾದ್ರೆ ನಾವು ನಮ್ಮ ಆಹಾರದ ಪದ್ಧತಿಗಳನ್ನು ನಾವು ಚೇಂಜ್ ಮಾಡ್ಕೋಬೇಕು. ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಎಂಬುದನ್ನು ನಾವು ಬಿ ಬಿ ಲಮಾಣಿ ಅವರೇನು ಮಾಡ್ತಾ ಇದ್ದಾರೆ, ಅವರ ಯೋಗ, ಆಮೇಲೆ ಅವರು ತಿನ್ನುವ ಆಹಾರ ಪದ್ಧತಿಗಳನ್ನು ಅನುಸರಿಸಬೇಕಾಗ್ತದೆ. ಅದಕ್ಕೆ ಹಿರಿಯರು ಹೇಳೋದನ್ನು ಜಾಸ್ತಿ ತಪ್ಪದೆ ಯಾಕೆ ಪಾಲಿಸ್ಬೇಕಂತಂದ್ರೆ ನಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಇಟ್ಟು ನಮ್ಮಿಂದ ಈಗ ಇರುವಂಥ ಸ್ಟೈಲ್ನಲ್ಲಿ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು, ಆಮೇಲೆ ನರಗಳ ಸೆಳೆತ, ಆಮೇಲೆ BP sugar ಬರುವಂಥದ್ದು. ಯಾಕಂದ್ರೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿ ಟೈಮೇ ಇಲ್ಲಪ್ಪ ಅಂಥೇಳಿ ಕಂಟಿನ್ಯೂ ಮೊಬೈಲ್ ನೋಡೋದ್ರಿಂದ, TV ನೋಡೋದ್ರಿಂದ, ಎಲ್ಲಿ ವಾಕಿಂಗ್ ಇಲ್ಲ, ಏನಿಲ್ಲ, ಇದನ್ನು ನಮ್ಮ ಲೈಫ್ ಸ್ಟೈಲನ್ನು ಹಾಳು ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಇಂಥ ಒಂದು 72 ವಯಸ್ಸಿನ ಆದರೂ ಸಹಿತ ಯುವಕರಂತೆ ಕಾಣುವಂಥ ಈ ಬಿ ಬಿ ಲಮಾಣಿ ಅವರಿಗೆ ನಾವು, ಅವರೇ ನಮ್ಮ ಯುವಕರಿಗೆ ಸ್ಫೂರ್ತಿದಾಯಕ ಎಂಬುದಂತ ಸ್ಫೂರ್ತಿದಾಯಕವಾಗಿದ್ದಾರೆ ಅಂತ ನಮ್ಮ Banjara Mediaದಿಂದ ತಿಳ್ತಾ ಇದ್ದೀವಿ. ಈಗ ಏನು ಇಷ್ಟೆಲ್ಲ ಮಾಡಿದ್ರಲ್ಲ, ನಂತರ ಏನೇನು ಮಾಡ್ತೀರಿ?
ಡ್ರೈ ಫ್ರೂಟ್ಸ್ ಏನೇನ್ ಬೇಕು ಎಲ್ಲ, ಬದಾಮ್ ಆಗಲಿ, ಅದರಲ್ಲಿ ಚಿಯಾ ಸೀಡ್ಸ್ ಏನೇನೋ ಅದಾವಲ್ಲ, ಬದಾಮ್ ಸೀಡ್ ಒಳಗ ನಾಲ್ಕೈದು ನಮೂನಿ ಅದ, ಅದು ತುಪ್ಪ ಒಳಗ ಹಾಕಿ ಸ್ವಲ್ಪ ಹುರಿದು ಕೊಡ್ತಾರೆ. ಆಮೇಲೆ ಅದು ಆದ ನಂತರ ಇದು ಫ್ರೂಟ್ಸ್ ಸೇಬು ಆಗ್ಲಿ ಇವೆ ಆಗ್ಲಿ, ಅದು ಫ್ರೂಟ್ಸ್ ಅನ್ನು ತಿಂತೀವಿ ನಾವು ಡೈಲಿ. ಫ್ರೂಟ್ ಸಲಾಡ್ ಅಂತಾರ ಅದಕ್ಕೆ. ಫ್ರೂಟ್ ಸಲಾಡ್ ಅನ್ನ ನಾವು ತಿಂತೀವಿ. ಫ್ರೂಟ್ ಸಲಾಡ್ ಆದ ನಂತರ ಲೈಟ್ ಆಗಿ ಅದು ನಾವು ನೆನೆ ಹಾಕಿದ್ದು ಇದು ಕಾಳುಗಳನ್ನ, ಕಾಳು ಯಾವುದು, ಕಡ್ಲಿ ಕಾಳ, ತೊಗರಿ ಕಾಳ, ಹೆಸರು ಕಾಳ ಮತ್ತು ಹಸು ಶೇಂಗಾ, ಇವೆಲ್ಲನ ಮಿಕ್ಸ್ ಮಾಡಿ ಮೊಳಕೆ ಒಡೆಯಂಗ ನಾವು ಇಟ್ಟಿರ್ತೀವಿ. ಅದರಲ್ಲಿ ಇಷ್ಟ ಇದು ತಗೊಂಡು ಅದಕ್ಕೆ ಫ್ರೈ ಮಾಡಿ ಎಲ್ಲ ಮಾಡಿ ಒಂದ್ ವಾಟೆ ಅಷ್ಟು ಅದು ನಾವು ನಾಷ್ಟಾ ಅಂತ ತಗೋತೀವಿ. ಮತ್ತ ಮನುಷ್ಯರು ನಾವು ಏನು ಇರ್ಲಿ, ನಮ್ಮ ಲೈಫ್ ಒಳಗ ನಾವು ಏನ್ ಬೇಕಾದ ಮಾಡೋನು, ರಾಜಕೀಯ ಮಾಡೋನು, ಯಾವುದೇ ಒಂದು ಕೂಲಿ ಕೆಲಸ ಮಾಡೋನು, ಬೇಕಾದ ಮಾಡೋನು, ನಮ್ಮ ಲೈಫ್ ಸ್ಟೈಲ್ ಒಳಗ ಚೇಂಜ್ ಮಾಡ್ಬೇಕು. ಯಾಕಂದ್ರ ಈಗಿಂದ ಫುಡ್ದ ವಾತಾವರಣ ಬಹಳ ಸುಮಾರದ. ಎಲ್ಲೋ ಹೆಂಗ ಹುಡುಗರು ಆಗ್ಲಿ, ಹೆಂಗ ಹುಡುಗರು ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ದಾರೆ, ಕಾರಣ ಏನು ಅಂದ್ರೆ ಈ ಫುಡ್ಸ್ ಹೊರಗಿನ ಏನು ಫುಡ್ ತಿಂತಾರ, ಹೊರಗಿಂದ ಏನು ಫಾಸ್ಟ್ ಫುಡ್ ತಿಂತಾರ, ಅವರಿಗೆ ಅದೇ ಅವರಿಗೆ ಮಾರಕ್ಕಾಗಿ ಇದು ಆಗ್ತಾ ಇದೆ.
ಫಾಸ್ಟ್ ಫುಡ್
ಆದ ಕಾರಣ ಯುವಕರಿಗೂ ನಾವು ಹೇಳ್ತೀವಿ, ನೀವು ಏನ್ರಿ ಬೆಳಿಬೇಕಂದ್ರ ಹೊರಗಿಂದ ಫುಡ್ಸ್ ಬಿಡ್ರಿ, ಮನ್ಯಾಗಿಂದ ಫುಡ್ಸ್ ತಿನ್ರಿ. ಕೆಲವು ಮುಂಜಾನೆ ವಾಕಿಂಗ್ ಮಾಡ್ರಿ, ಯೋಗ ಮಾಡ್ರಿ, ಧ್ಯಾನ ಮಾಡ್ರಿ, ಮೆಡಿಟೇಷನ್ ಮಾಡ್ರಿ. ಇವೆಲ್ಲ ಮಾಡಿದ್ರಿಂದ ನಿಮ್ಮ ಮನಸ್ಸನ್ನು ಶುದ್ಧೀಕರಣ ಆಕ್ಕದ. ಆರೋಗ್ಯವಂತ ಇರ್ಬೇಕಾದ್ರ ನಾವು ಎಲ್ಲಾ ಲೈಫ್ ಸ್ಟೈಲ್ ಒಂದೇ ಚೇಂಜ್ ಮಾಡ್ದೇವು ಅಂದ್ರೆ ನಮ್ಮ ಲೈಫೇ ಇದು ಆಗ್ಬಿಡ್ತದ, ಚೆನ್ನಾಗಿರ್ತದ.
ಅದನ್ನ ನೀವು ಹೇಳೋದ್ ಪ್ರಕಾರ ಯಾವುದೇ ಟೆನ್ಷನ್ ತಗೋಬಾರ್ದು, ಟೆನ್ಷನ್ ತಗೋಬಾರ್ದು, ಏನು ತಗೋಬಾರ್ದು.
ಟೆನ್ಷನ್ ತಗೊಂಡ್ರ ಟೆನ್ಷನ್ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ನಾವು ಟೆನ್ಷನ್ ತಗೊಂಡದೇ ಆದರ ನಮ್ಮ ಲೈಫ್ ಎಂದೂ ಆಗಂಗಿಲ್ಲ. ನೀವು ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ರು ಉಪಯೋಗ ಇಲ್ಲ, ಯಾವ್ದು ಮಾಡಿದ್ರು ಚೇಂಜ್ ಇಲ್ಲ. ನಾವು ಮೊದಲು ನಮ್ ಟೆನ್ಷನ್ ಬಿಡ್ಬೇಕು. ಟೆನ್ಷನ್ ಬಂದೇ ಬರ್ತದ, ಬರ್ತದ, ಇವತ್ ಬರ್ತದ, ಒಂದ್ ತಾಸಿಗೆ ಬರ್ತದ, ಒಂದ್ ತಾಸಿಗೆ ಹೋಗ್ತದ, ಒಂದ್ ದಿವ್ಸ ಬರ್ತದ, ಒಂದ್ ದಿವ್ಸಕ್ಕೆ ಹೋಗ್ತದ. ಅದು ಟೆನ್ಷನ್ ನಾವು ಸಾಯ್ತಾನೆ ಇರ್ಬೇಕು. ಅಲ್ಲೇ ಏನಾಗಿದ್ದು ಅಲ್ಲೇ ಇಟ್ಟು ಬರುದು, ಮನಿತನ ತಗೊಂಡು ಬರಂಗಿಲ್ಲ. ಯಾವುದು ಟೆನ್ಷನ್ ಮನಿತನ ತಗೊಂಡು ಬರಂಗಿಲ್ಲ. ಅದನ್ನು ಒಂದು ಲೈಫ್ ಸ್ಟೈಲೇ.
ಅದಕ್ಕ ಎಲ್ಲರಿಗೂ ಸಾರ್ವಜನಿಕ ನಾ ಏನು ಹೇಳುವುದು ಅಷ್ಟೇ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಿ, ನೀವು sugar, BP, heart ಇವೆಲ್ಲಾನು ಹೋಗಲಾಡಿಸಬೇಕಾದ್ರೆ ನಾವು ಯೋಗ, ವ್ಯಾಯಾಮ ಇವೆಲ್ಲ ಮಾಡ್ಲೇಬೇಕು. ಜಾಸ್ತಿ ಯೋಗ ಕಡೆನೂ ಗಮನ ಕೊಡಬೇಕು. ನೀವು ಶರೀರ ಒಳಗಿಂದ ತೊಳಿಬೇಕಾದ್ರೆ ಯೋಗ ಇಂಪಾರ್ಟೆಂಟ್. ಯೋಗ ಮಾಡಬೇಕು. ಕಪಾಲ್ ಭಾತಾಗಿ, ಅನುಲೋಮ ಇದಾಗಲಿ, ಯಾವುದೇ ಒಂದು ಯೋಗವನ್ನು ಅಟ್ಯಾಚ್ ಮಾಡ್ಕೋಬೇಕು. ಮೆಡಿಟೇಷನ್, ಯಾವುದೇ ಮೆಡಿಟೇಷನ್ ಮಾಡ್ದೇವು ಅಂದ್ರ ಒಂದು 15 ನಿಮಿಷದಿಂದ 20 ನಿಮಿಷವರೆಗೆ ಮೆಡಿಟೇಷನ್ ಮಾಡ್ಬೇಕು. ಅಂದ್ರ ನಾವು ಎಲ್ಲಾ ಮಾನಸಿಕ ಮರಿಬೇಕಂದ್ರೆ ಮೆಡಿಟೇಷನ್ ಇಂಪಾರ್ಟೆಂಟ್. ಧೈರ್ಯ ಬರಬೇಕಾದ್ರೆ ಮೆಡಿಟೇಷನ್ ಇಂಪಾರ್ಟೆಂಟ್. ಇವೆಲ್ಲ ಮಾಡ್ಕೊಂಡು ಬದುಕ್ರಿ ಅಂತ ಹೇಳಿ ನಮ್ದೊಂದು ಸಂದೇಶ ಅದ. ಆರೋಗ್ಯವಂತರ ಇಲ್ಲ, ಅವರಿಗೆ ಈ ಯೋಗ ಮಾಡ್ಲಿಕ್ಕೆ ನಾವು ಒಂದ ನಂಬರ್ ಅನ್ನು ಕೊಡ್ತೀವಿ. ಆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕಲಿಸಬಹುದು. ಅದಕ್ಕೆ ನಮ್ಮಲ್ಲಿ ಬಂದರೂ ನಾವು ಕಲಿಸ್ತೀವಿ ಅದು.
ನಿಮ್ಮ ನಂಬರ್ ಹೇಳಿ.
9880699343 ಅಂತ. ನಾನು ಬಿ ಬಿ ಲಮಾಣಿ, ಕರ್ನಾಟಕ ಪೊಲೀಸ್ ಮಹಾಸಂಘದ ಜಿಲ್ಲಾಧ್ಯಕ್ಷ ಮತ್ತು All India Anti Corruption National President, Crime and Vigilance ಕಮಿಟಿದು. ಅದಕ್ಕೆ ನಾನು ಆರೋಗ್ಯವಂತವಾಗಿ ಇರ್ಬೇಕಂದ್ರ ನಾವು ಕೆಲವು ಇದು ಎಲ್ಲ ಮಾಡ್ಲೇಬೇಕು ಅಂತ ಹೇಳಿ ನಾ ಸಾರ್ವಜನಿಕರಲ್ಲಿನೂ ವಿನಂತಿ ಮಾಡೀನಿ, ಕೆಲವು ಸಲಾನು ಮಾಡಿದ್ದೇನೆ.
ಇಷ್ಟು ದಿವಸ ಏನು ಇರ್ಲಾರಂತ ಕಲೆಯನ್ನ ತಾವು ತೋರಿಸಿದ್ರಿ ಸಾರ್ವಜನಿಕರಿಗೆ. ಸೊ ಅಷ್ಟೇ ಅಲ್ಲ, Banjara Media ಜೊತೆ ಸಹಿತ ಇಷ್ಟೊಂದು ಸಮಯವನ್ನು ಕಳೆದ್ರಿ. ನಿಮಗೂ ನಿಮ್ಮ ಆರೋಗ್ಯ, ಆಯುಷ್ಯ ದೇವರು ಚೆನ್ನಾಗಿ ಇಟ್ಟಿರ್ಲಿ ಅಂತ ಹೇಳಿ ಕೇಳ್ತಾ, Banjara Media ನೋಡ್ತಿರುವಂತ ಎಲ್ಲ ವೀಕ್ಷಕರಿಗೂ ಸಹಿತ.
ಈಗ ನಾವು ಒಂದ ಏನ್ ಹೇಳ್ತೀವಿ, ಈಗ ನಮ್ಮ ಸಮಾಜ ಒಳಗಾಗ್ಲಿ, ಇತರ ಸಮಾಜ ಒಳಗಾಗ್ಲಿ, ಈ ಬಂಜಾರ ಮೀಡಿಯಾದವರು ಏನು ಅವರಿಗೆ ಏನು ಅಪೇಕ್ಷೆ ಇಲ್ಲದೆ ಸಾರ್ವಜನಿಕದ ಏನು ಕೆಲಸ, ಬಂಜಾರ ಸಮಾಜದ ಕೆಲಸ ಇರ್ಲಿ, ಯಾವುದೇ ಜಾತಿ ಧರ್ಮದ ಕೆಲಸ ಇರ್ಲಿ, ಅವರು ಅಲ್ಲಿ ಹಾಜರಾಗಿ ತನ್ನ ಸಂದೇಶವನ್ನು ಸಾರ್ವಜನಿಕರಿಗೆ ಪ್ರಚಾರ ಮಾಡುವ ಮುಖಾಂತರ ನಾವು ಏನ್ ಮಾಡ್ಬೇಕು ಅಂತ ಹೇಳಿ ತಿಳಿಸ್ತಾರ. ಅವರಿಗೂ ನಾನು, ಬಂಜಾರ ಮೀಡಿಯಾದವರಿಗೂ ಹೀಗೆ ನಿಮ್ಮ ನಡೀಲಿ, ಉನ್ನತ ಹುದ್ದೆಗೆ ನೀವು ಹೋಗ್ಲಿ ಅಂತ ಹೇಳಿ ಅವರಿಗೆ ನಾನು ನಮಸ್ಕಾರ.